ದೇವರ ನಾಮಕ್ಕೆ ಸ್ತೋತ್ರ. ಈ ಮುಂಜಾನೆ ಸಮಯಕ್ಕಾಗಿ ಕರ್ತನಿಗೆ ವಂದಿಸೋಣ. ಕಳೆದ ತಿಂಗಳೆಲ್ಲ ನಮ್ಮನ್ನು ಸುರಕ್ಷಿತವಾಗಿ ಕಾದು ಕಾಪಾಡಿದಂಥ ದೇವರಿಗೆ, ಈ ಹೊಸ ತಿಂಗಳನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ನಾವು ಸ್ತೋತ್ರವನ್ನು ಸಲ್ಲಿಸೋಣವ. ವಿಶೇಷವಾಗಿ ಈ ತಿಂಗಳ ಒಂದು ವಾಗ್ದಾನವನ್ನು ನಾವು ನೋಡಿಕೊಳ್ಳುವುದಾದರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಅದರ 8ನೇ ಅಧ್ಯಾಯ 28ನೇ ವಚನವು ಈ ರೀತಿಯಾಗಿ ಹೇಳ್ತದೆ: ಆತನು ತನ್ನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ತನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡುವನೆಂಬುದಾಗಿ. ಆಮೇನ್. ಈ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಬೇಕೆಂದೇ ಆತನು ಕಾದಿದ್ದಾನೆ. ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥ ಮೋಶೆಗೆ ಅನೇಕ ಸಂಕಷ್ಟಗಳು ಸಂಭವಿಸಿದವು. ಮೋಶೆ ಹುಟ್ಟಿದಾಗಲೇ ಆತನ ತಾಯಿಯಿಂದ ದೂರ ಆದ. ತಾಯಿ ಮಗನನ್ನು ಸಂರಕ್ಷಿಸುವುದಕ್ಕೋಸ್ಕರ ಒಂದು ಆಪಿನ ಪೆಟ್ಟಿಗೆಯನ್ನು ಮಾಡಿ ಆಕೆ ಮಗನನ್ನು ನೀರಿನಲ್ಲಿ ಬಿಟ್ಟಳೆಂಬುದಾಗಿ ನಾವು ನೋಡ್ತೇವೆ. ಆದರೆ ನೀರು ಆತನನ್ನು ನುಂಗಲಿಲ್ಲ, ನೀರು ಆತನನ್ನು ನೀರು ಪಾಲಾಗಿ ಮಾಡಲಿಲ್ಲ. ಯಾಕಂದರೆ ಮೋಶೆಯ ಜೀವಿತದಲ್ಲಿ ದೇವರಿಗೆ ವಿಶೇಷವಾದಂಥ ಸಂಕಲ್ಪ ಇತ್ತು. ಆ ಸಂಕಲ್ಪವನ್ನು ನೆರವೇರಿಸುವುದಕ್ಕಾಗಿ ಯಾರು ಎಲ್ಲ ಗಂಡು ಮಕ್ಕಳನ್ನು ಮೋಶೆಯನ್ನು ಕೊಲ್ಲಬೇಕೆಂಬುದಾಗಿ ನಿರ್ಧರಿಸಿದ್ದನೋ ಅದೇ ಅರಮನೆಯಲ್ಲಿ, ಅದೇ ಯಜಮಾನನ ಬಳಿಯಲ್ಲಿ ಆತನು ಬೆಳೆಯುವಾಗೆ ದೇವರು ಕೃಪೆ ಕೊಟ್ಟರೆಂಬುದಾಗಿ ನಾವು ನೋಡ್ತೇವೆ. ಹಾಲೆಲೂಯ. ಅದೇ ರೀತಿಯಾಗಿ ಯೋಸೇಫನ ಜೀವನ ಚರಿತ್ರೆ ಕೂಡ ನಾವು ನೋಡುವುದಾದರೆ, ಯೋಸೇಫನಿಗೆ ಕೇಡಾಗಬೇಕೆಂಬುದಾಗಿ ಆತನ ಅಣ್ಣಂದಿರು ಬಯಸಿದರು. ಆದರೆ ದೇವರ ಸಂಕಲ್ಪದ ಮೇರೆಗೆ ಆತನು ಕರೆಯಲ್ಪಟ್ಟು ದೇವರನ್ನು ಪ್ರೀತಿಸಿದುದರ ನಿಮಿತ್ತವಾಗಿ ಆತನ ಯಾರೆಲ್ಲ ಕೇಡಾಗಬೇಕೆಂಬುದಾಗಿ ಬಯಸಿದರೋ ಆ ಕೇಡಾಗದಂತೆ ಆ ಕೇಡನ್ನು ಮೇಲಾಗಿ ದೇವರು ಮಾರ್ಪಡಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಹಾಲೆಲೂಯ. ನೀತಿವಂತನಿಗೆ ಸಂಭವಿಸುವಂಥ ಕಷ್ಟಗಳು ಅನೇಕ ಇದ್ದರು, ಎಲ್ಲ ಕಷ್ಟಗಳಿಂದ ದೇವರು ಬಿಡಿಸ್ತಾನೆ ಎಂಬುದಾಗಿ ಕೀರ್ತನೆ 34ರಲ್ಲಿ ನಾವು ನೋಡ್ತೇವೆ. ಅದೇ ರೀತಿಯಾಗಿ ದೇವರ ಸಂಕಲ್ಪದ ಮೇರೆಗೆ ಯಾರೆಲ್ಲ ಕರೆಯಲ್ಪಟ್ಟಿದ್ದಾರೋ ಅವರೆಲ್ಲ ಕೇಡುಗಳನ್ನು ದೇವರು ಮೇಲಾಗಿ ಮಾರ್ಪಡಿಸ್ತಾರೆಂಬುದಾಗಿ ಈ ತಿಂಗಳಲ್ಲಿ ನಾವು ನಂಬಬೇಕಾಗಿದೆ. ಒಂದು ವೇಳೆ ಸಂಕಷ್ಟಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ, ನೀವು ದೇವರನ್ನು ಪ್ರೀತಿಸುವುದಾದರೆ ನಿಮ್ಮ ಎಲ್ಲ ಕಷ್ಟಗಳು ಮೇಲುಗಳಾಗಿ ಮಾರ್ಪಡ್ತವೆ, ಸ್ತುತಿಗಳಾಗಿ ಮಾರ್ಪಡ್ತವೆ, ನಿಮ್ಮ ಎಲ್ಲ ವಿಜ್ಞಾಪನೆಗಳು ಸ್ತೋತ್ರಗಳಾಗಿ ಮಾರ್ಪಡ್ತವೆ. ಪ್ರಿಯರೇ, ನಾವು ದೇವರ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ಸಮರ್ಪಿಸಿಕೊಟ್ಟವರಾಗಿ ಒಂದು ತೀರ್ಮಾನ ಈ ತಿಂಗಳಲ್ಲಿ ತೆಗೆದುಕೊಳ್ಳೋಣ. ಅಪ್ಪ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ಯಾಕಂದರೆ ನೀನು ಮೊದಲು ನನ್ನನ್ನು ಪ್ರೀತಿಸಿದ್ದಿ ಎಂಬುದಾಗಿ. ಈ ಒಂದು ಕಾರ್ಯವನ್ನು ನಾವು ಮಾಡೋದಾದರೆ ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ದೇವರು ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡುವಂಥ ದೇವರಾಗಿದ್ದಾರೆ. ನಾವು ಕೈ ಹಾಕುವಂಥ ಕೆಲಸ ಕಾರ್ಯಗಳಲ್ಲಿ ಸಫಲತೆಯನ್ನು ಅನುಗ್ರಹಿಸುವಂಥ ದೇವರು. ಈ ತಿಂಗಳಲ್ಲಿ ಈ ವಾಗ್ದಾನವನ್ನು ನಾವು ಸ್ವೀಕರಿಸಿಕೊಳ್ಳೋಣವ. ಎಲ್ಲ ಸಂಕಷ್ಟಗಳು ಮಾರ್ಪಡುವಂಥ ಒಂದು ತಿಂಗಳಾಗಿದೆ ಪ್ರಿಯರೇ. ಎಲ್ಲ ಅನಾನುಕೂಲ ಪರಿಸ್ಥಿತಿಗಳು ಅನುಕೂಲ ಪರಿಸ್ಥಿತಿಗಳಾಗುವ ತಿಂಗಳು ಈ ತಿಂಗಳಾಗಿದೆ. ಎಲ್ಲ ರೋಗದ ಪರಿಸ್ಥಿತಿಗಳು ಅನಾರೋಗ್ಯದ ಪರಿಸ್ಥಿತಿಗಳು ಮಾರ್ಪಡುವಂತಹ ತಿಂಗಳು ಈ ತಿಂಗಳಾಗಿದೆ. ಯಾಕಂದರೆ ದೇವರು ತಾನೇ ವಾಗ್ದಾನ ಮಾಡಿದ್ದಾರೆ, ಎಲ್ಲ ಅನಾನುಕೂಲ ಪರಿಸ್ಥಿತಿಗಳನ್ನು ಅನುಕೂಲ ಮಾಡಿಕೊಡ್ತೇನೆಂಬುದಾಗಿ. ಒಂದು ವೇಳೆ ಈ ವಾಗ್ದಾನವನ್ನು ನಂಬುವುದಾದರೆ ದೇವರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ. ನಾವು ನಂಬೋಣವ? ನಂಬಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನಗೆ ಸ್ತೋತ್ರ ಅಪ್ಪ, ಕೊಟ್ಟಂಥ ಒಳ್ಳೆಯ ವಾಗ್ದಾನಕ್ಕಾಗಿ ಸ್ತೋತ್ರ ಸ್ವಾಮಿ. ಹೌದು ಕರ್ತನೆ, ನಿನ್ನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಿದ್ದೇವೆ. ಆದರೆ ಒಂದು ತೀರ್ಮಾನವನ್ನು ಈ ಮುಂಜಾನೆ ಸಮಯದಲ್ಲಿ ತೆಗೆದುಕೊಳ್ತೇವೆ. ಹೊಸ ತಿಂಗಳಿನಲ್ಲಿ ಕರ್ತನೆ ಅಪ್ಪ, ಇನ್ನೂ ಹೆಚ್ಚಾಗಿ ನಾವು ನಿನ್ನನ್ನು ಪ್ರೀತಿಸ್ತೇವೆ. ನಿನ್ನನ್ನು ಪ್ರೀತಿಸುವಂಥವರ ಹಿತಕ್ಕಾಗಿ ನಿನ್ನ ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡುವಂಥ ದೇವರು. ನಮ್ಮ ಎಲ್ಲ ಕಾರ್ಯಗಳು ಈ ತಿಂಗಳಲ್ಲಿ ಸಫಲವಾಗಲಿ ಅಪ್ಪ. ಅಪ್ಪ, ಯಾರೆಲ್ಲ ಪ್ರಯಾಣ ಮಾಡ್ತಾರೋ ಅವರ ಪ್ರಯಾಣಗಳು ಸಫಲವಾಗಲಿ. ಯಾರೆಲ್ಲ ಸೇವೆಗಾಗಿ ದೂರ ಹೋಗ್ತಾರೋ ಅವರ ಸೇವಾ ಕಾರ್ಯಗಳು ಅಭಿವೃದ್ಧಿ ಹೊಂದಲಿ, ಆಶೀರ್ವದಿಸಲ್ಪಡಲಿ. ಯಾರೆಲ್ಲ ಹೊಸ ಬಿಸ್ನೆಸ್ಗಳು ಪ್ರಾರಂಭ ಮಾಡ್ತಾ ಇದ್ದಾರೋ ಅವರ ಕರ್ತನೆ ವ್ಯಾಪಾರ ಕಾರ್ಯಗಳು ಕರ್ತನೆ ಅಭಿವೃದ್ಧಿಯನ್ನು ಸಫಲತೆಯನ್ನು ಕಾಣಲಿ ಅಪ್ಪ. ಯಾರೆಲ್ಲ ವಿವಾಹ ಕೆಲಸಕ್ಕೆ ಕರ್ತನೆ ಕೈ ಹಾಕಿದಾರೋ ಅವರ ಕಾರ್ಯಗಳು ಸಫಲತೆ ಹೊಂದಲಿ. ಯಾರೆಲ್ಲ ವಿದ್ಯಾಭ್ಯಾಸಗಳಿಗೆ ಕರ್ತನೆ ಹೊರದೇಶಗಳಿಗೆ ಅಥವಾ ದೂರ ಪ್ರಾಂತಗಳಿಗೆ ಹೋಗಿದ್ದಾರೋ ಅವರ ಕರ್ತನೆ ಅಪ್ಪ ಸ್ವಾಮಿ ವಿದ್ಯಾಭ್ಯಾಸವು ಸಫಲತೆಯನ್ನು ಹೊಂದಲಿ ಕರ್ತನೆ ಸಪ್ಪ. ಅಪ್ಪ, ಎಲ್ಲ ಕಾರ್ಯಗಳನ್ನು ನಿನ್ನ ಅನುಕೂಲ ಮಾಡಿಕೊಡ್ತೇನೆಂಬುದಾಗಿ ವಾಗ್ದಾನ ಮಾಡಿದೆಯಲ್ಲ ದೇವರೇ. ಅಪ್ಪ, ಈ ತಿಂಗಳಲ್ಲಿ ಕರ್ತನೆ ನಮಗೆಲ್ಲ ಕಾರ್ಯಗಳಲ್ಲಿ ನೀವು ಸಫಲತೆಯನ್ನು ಅನುಗ್ರಹಿಸಿರುವುದಕ್ಕಾಗಿ ಸ್ತೋತ್ರ ಅಪ್ಪ. ಎಲ್ಲ ಮೇಲುಗಳನ್ನು ಕರ್ತನೆ ನಮಗಾಗಿ ಕರ್ತನೆ ನೀವು ಬಚ್ಚಿಟ್ಟಿಟ್ಟಂಥ ಮೇಲುಗಳನ್ನು ಕರ್ತನೆ ಅಪ್ಪ ಅನುಗ್ರಹಿಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಕೇಡುಗಳನ್ನು ಕೂಡ ಮೇಲಾಗಿ ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದಿರಿ ಅಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಾಗ್ದಾನವನ್ನು ಕೇಳಿದಂಥ ಎಲ್ಲರೂ ಆಮೇನ್ ಎಂಬುದಾಗಿ ಹೇಳ್ರಿ. ಮತ್ತು ನಿಮ್ಮ ಜೀವಿತದಲ್ಲಿ ದೇವರ ಕಾರ್ಯ ನಡೆಯುತ್ತೆ. ಇನ್ನು ಅನೇಕರಿಗೆ ಈ ವಾಗ್ದಾನವನ್ನು ಶೇರ್ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.